ಜೀತ್ ಮೀಡಿಯಾ ವಾಹಿನಿಯ ವೀಕ್ಷಕರಿಗೆ ಮತ್ತೊಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೆ ಅವರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡ್ತೀವಿ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸೋತು ಗಜಾನನಂ ಭೂತ ಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಅನೇಕರಿಗೆ ಏನಪ್ಪ ಅಂದರೆ ಇವತ್ತಿನ ವಿಶೇಷವಾದ ರೆಮಿಡಿ, ಅನೇಕರಿಗೆ ತುರ್ತಾಗಿ ಅರ್ಜೆಂಟಾಗಿ ಹಣ ಬೇಕಾಗಿರುತ್ತೆ. ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಿರ್ಬೋದು, ಅಥವಾ ಮನೆ ಬಾಡಿಗೆ ಕಟ್ಟೋಕ್ಕಾಗಿರ್ಬೋದು, ಅಥವಾ ಕೆಲವೊಬ್ಬರಿಗೆ ಮನೇಲಿ ರೇಷನ್ ಇಲ್ಲ, ಪಾಪ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ. ಮತ್ತು ಅವ್ರಿಗೆ ತಕ್ಷಣವಾಗಿ ಹಣ ಬೇಕಾಗುತ್ತೆ. ಎಲ್ಲೂ ಕೇಳ್ತಾರೆ, ಕೈ ಸಾಲ ಕೇಳ್ತಾರೆ, ಎಲ್ಲೂ ಸಿಗೋದಿಲ್ಲ. ಹಿಂಗಾಗಿ ತುಂಬ ಒದ್ದಾಡ್ತಿರ್ತಾರೆ. ಅಂಥವರು ಈ ಒಂದು ವಿಶೇಷವಾದ ಒಂದು ರೆಮಿಡಿನ ಮಾಡಿಕೊಂಡು ತಕ್ಷಣವಾಗಿ ಹಣ ಬರುವಂಥ ಎಲ್ಲ ಸಾಧ್ಯತೆಗಳು ನಿಮಗೆ 100% ಇರುತ್ತೆ. ಹಾಗಾಗಿ ವಿಶೇಷವಾಗಿ ಇವತ್ತಿನ ರೆಮಿಡಿ, ಯಾರ್ಯಾರು ಅರ್ಜೆಂಟಾಗಿ ದುಡ್ಡು ಬೇಕೋ ಅವರೆಲ್ಲ ಈ ರೆಮಿಡಿನ ನೋಡಿಕೊಂಡು ಯಾರಿಗೆ ದುಡ್ಡು ಬಂತು ಅಂತ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವಿಶೇಷವಾದ ರೆಮಿಡಿನ ಶುರು ಮಾಡ್ಬಿಡೋಣ. ಏನಪ್ಪ ಅಂದರೆ, ಮೊದಲೇ ಬೇಕೆ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗುವಂತಾಗಿದ್ರೆ ನಿಮ್ಗೆ ಯಾವುದೇ ರೀತಿಯ ಖರ್ಚಿರೋದಿಲ್ಲ. ಹಂಗಾಗಿ ನೀವು ವಿಶೇಷವಾಗಿ ಇದೊಂದು ರೆಮಿಡಿನ ಮಾಡಿಕೊಂಡು ಹಣನ ತಕ್ಷಣವಾಗಿ ಹಣನ ಪಡಿಬೋದು. ನಿಮಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಿರ್ಬೋದು, ಅಥವಾ ಮನೆ ಬಾಡಿಗೆ ಆಗಿರ್ಬೋದು, ಅಥವಾ ಖರ್ಚಿಗೆ ದುಡ್ಡು ಬೇಕಾಗಿರುತ್ತೆ, ಮತ್ತು ಅನೇಕ ರೀತಿಯ ಸಮಸ್ಯೆಗಳಿಗೆ ದುಡ್ಡು ಬೇಕಾಗಿರುತ್ತೆ. ತಕ್ಷಣವಾಗಿ ಯಾರನ್ನೇ ಕೇಳಿದ್ರು ಕೊಡ್ತಾರಲ್ಲ. ಆದರೆ ಈ ವಿಶೇಷವಾದ ಒಂದು ಟೆಕ್ನಿಕ್ ಮಾಡ್ಕೊಳೋದ್ರಿಂದ ನೀವು ಮಾಡ್ಕೊಂಡು ಮೊದಲನೇದಾಗಿ ಇದಕ್ಕೆ ಬೇಕಾಗಿರೋದು ಎಲೆ ತಗೊಳ್ಳಿ. ವೀಳ್ಯದೆಲೆ ತಗೊಂಡು ಇದ್ರ ಮೇಲೆ ಬೇಕಾದರೆ ನೀವು ಇದ್ರ ಮೇಲೆ ಮಾರ್ಕರ್ ಒಂದು ತಗೊಳ್ಳಿ. ಇದಕ್ಕೆ ಒಂದು ಸ್ವಸ್ತಿಕ್ ಬರೀರಿ. ನೋಡಿ, ಈ ಥರ ಸ್ವಸ್ತಿಕ್ ಬರಿಬೇಕು. ನೋಡಿ, ನಾನು ಇದರಲ್ಲೇ ಬಂದ್ಬಿಟ್ಟಿದೆ ಸ್ವಸ್ತಿಕ್. ನೋಡಿ, ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಈ ಥರ ಸ್ವಸ್ತಿಕ್ ಬರೆದು ಆ ಸ್ವಸ್ತಿಕ್ ಮಧ್ಯದಲ್ಲಿ 4 ಚುಕ್ಕೆ ಇಟ್ಬಿಡಿ. ನೀವು ಇದನ್ನು ಅರಿಶಿನ ತೊಗೊಂಡು ಮಾಡಿದ್ರೆ ಕೂಡ ತುಂಬ ಉತ್ತಮವಾಗಿರುತ್ತೆ. ನೋಡಿ, 4 ಚುಕ್ಕೆ ಇಟ್ಟು ಸ್ವಸ್ತಿಕ್ ಬರೆದು 4 ಚುಕ್ಕೆ ಇಟ್ಬಿಡಿ. ಸ್ವಸ್ತಿಕ್ ಬರೆದು 4 ಚುಕ್ಕೆ ಇಟ್ಟು ಇದನ್ನು ಈ ಥರ ಇಟ್ಕೊಂಡು ಮಡ್ಚಿ, ಇದು ಮಡ್ಚಿ ನೀವು ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಪರ್ಸಲ್ಲಾಗಿರ್ಬೋದು, ಅಥವಾ ನೀವು ಹಣ ಇಡೋ ಜಾಗದಲ್ಲಾಗಿರ್ಬೋದು, ನಿಮ್ಗೆ ಎಲ್ಲಿ ಅನುಕೂಲ ಇರುತ್ತೋ ಅದನ್ನು ಇದು ಮಾಡಾದ್ಮೇಲೆ ಇದನ್ನು ಕೇಳ್ಕೊಳ್ಳಿ. ಅಥವಾ ಗಣೇಶನ ಮುಂದೆ ಇಟ್ಟು ಒಂದ್ಸರಿ ಗಣಸ್ತೋತ್ರ ಅಥವಾ ಹನುಮಾನ್ ಚಾಲೀಸ್ ಏನಾದರೂ ಹೇಳಿ, ನಿಮಗೆ ಯಾವುದು ಅನುಕೂಲ ಆಗಿರುತ್ತೋ ಆ ಮಂತ್ರ ಒಂದ್ಸರಿ ಪಠಿಸಿ ಇದಕ್ಕೆ ನೀವೊಂದು ಸಂಕಲ್ಪ ಮಾಡ್ಕೊಳ್ಳಿ.
ನನ್ನೆಲ್ಲ ಕಷ್ಟಗಳನ್ನು ಕಳೆದಿದ್ದಕ್ಕೆ, ನನಗೆ ಆಕಸ್ಮಿಕ ಹಣ ಸಿಕ್ಕಿದ್ದಕ್ಕೆ ಈ ವಿಶ್ವಕ್ಕೆ ನನ್ನ ಧನ್ಯವಾದಗಳು ಅಂತೇಳಿ ಕೇಳಿಕೊಂಡು ಇದನ್ನು ನೀವು ಪರ್ಸಲ್ಲಿ ಇಟ್ಕೊಳ್ಳಿ. ನೋಡಿ, 3 ದಿನ ಒಳಗಡೆ ನಿಮ್ಗೆ ಯಾವ ರೀತಿ ಚಮತ್ಕಾರಿಯಾಗಿ ದುಡ್ಡು ಬರುತ್ತೆ ಅನ್ನೋದನ್ನು ನಮಗೆ ಆದಷ್ಟು ಕಮೆಂಟ್ ಮಾಡಿ, ಆದಷ್ಟು ನಮ್ಮ ವೀಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸ್ನ ನಿಮಗೆ ಅನುಕೂಲ ಆಗಂತ ಯಾವುದೇ ಖರ್ಚಿಲ್ಲದೆ ಇರುವಂಥ ಒಂದು ವೀಡಿಯೋಸ್ನ ನಾವು ತೊಗೊಂಬರ್ತೀವಿ. ಹಂಗಾಗಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್.